ವಿ ಸೋಮಣ್ಣನವರಿಗೆ,
ವಿ ಸೋಮಣ್ಣನವರಿಗೆ, ವಿ ಸೋಮಣ್ಣನವರಿಗೆ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ.
ಬಿ.ಸಿ. ನಾಗೇಶ್ ಅವರಿಗೆ, ಬಿ.ಸಿ. ನಾಗೇಶ್ ಅವರಿಗೆ, ಶಾಂತಕುಮಾರ್ ಅವರಿಗೆ, ವಿ ಸೋಮಣ್ಣ.
ದಯಮಾಡಿ ಎಲ್ಲ ಎಲ್ಲ ಆತ್ಮೀಯರು ಮುಂದೆ ಬನ್ನಿ, ಹಿಂದ್ಗಡೆ ಇರೋರೆಲ್ಲ ಮುಂದೆ ಬನ್ನಿ.
ಚೆನ್ನಾಗಿ ಜ್ಞಾಪಕ ಇದೆ, ಮಂತ್ರಿಗಳಾಗಿ ಹೇಗೆ ಕಟ್ಟ ಕಡೆ ಬಡವನ ಮನೆ ಆಗ್ಬೇಕು ಅನ್ನೋದಕ್ಕೆ ಆಸಕ್ತಿ ತಗೊಂಡು ಕೆಲಸ ಮಾಡಿದಂತ ಸೋಮಣ್ಣರು ಇವತ್ತು ಕೊಟ್ಗಣ್ಣಹಳ್ಳಿ ಪಂಚಾಯತಿಗೆ ಬಂದಿದ್ದಾರೆ. ಜೆಡಿಎಸ್ನ ಅಭ್ಯರ್ಥಿ ಆಗಿದ್ದಂತ ಶಾಂತಕುಮಾರ್ ಇಲ್ಲಿ ನಮ್ಮ ಜೊತೆ ಇದ್ದಾರೆ. ಜಿಲ್ಲಾ ಉಪ ಪ್ರಧಾನ ಕಾರ್ಯದರ್ಶಿಗಳಾದಂಥ ಗಂಗರಾಜು ಅವರು ಇದ್ದಾರೆ. ಈ ಕಾರ್ಯಕ್ರಮದ 1.5 ಗಂಟೆ ಲೇಟ್ ಆಯ್ತು, ಕ್ಷಮೆ ಇರಲಿ. ಆಕ್ಚುಲ್ ಆಗಿ ಕರೆಕ್ಟ್ ಟೈಮ್ ಬರ್ತೀವಿ ಅನ್ಕಂಡೆ ಹೊರಟಿತ್ತು. ಬಟ್ ಅದಾದ್ಮೇಲೆ ಸೋಮಣ್ಣವ್ರಿಗೆ ಒಂದ್ ಎರಡು ಮೂರು ಕಾರ್ಯಕ್ರಮ ತುಮಕೂರಲ್ಲಿ ಆ್ಯಡ್ ಆಗಿದ್ದ ಕಾರಣಕ್ಕೋಸ್ಕರ ಒಂಚೂರು ಲೇಟ್ ಆಯ್ತು. ಆದ್ರೆ ಇಷ್ಟೊತ್ತಾದ್ರೂ ಇಲ್ಲಿ ಬಂದಾಗ ಕಾದು ಈ ಕಾರ್ಯಕ್ರಮ ಚೆನ್ನಾಗ್ಬೇಕು ಅನ್ನೋದಕ್ಕೋಸ್ಕರ ನಿಂತಿರುವಂತ ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಅಭಿನಂದನೆಗಳನ್ನ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಈ ಚುನಾವಣೆ ಪ್ರತಿ ಸಲ ನಡೆದಂತ ಪಾರ್ಲಿಮೆಂಟರಿ ಚುನಾವಣೆ ಅಲ್ಲ ಇದು. ಇದೊಂದು ವಿಶೇಷವಾದಂತ ಚುನಾವಣೆ. ಪಾರ್ಲಿಮೆಂಟ್ ಎಲೆಕ್ಷನ್ 2024 ಅಂತ ಆದ್ರೂ 2022ರಿಂದನೇ ತಯಾರಿ ಶುರು ಮಾಡಿದ್ರು. ಇರುವಂತ ಎಲ್ಲಾ ದೇಶದಲ್ಲಿರುವಂತ ಎಲ್ಲ ಪಕ್ಷಗಳು ಒಂದಾಗಿ ಒಂದೇ ಅವ್ರದ್ದು ಕಾರ್ಯಕ್ರಮ. ಏನ್ ಕಾರ್ಯಕ್ರಮ ಅವ್ರದ್ದು? ಅವ್ರದ್ದೆಲ್ಲ ಕಾರ್ಯಕ್ರಮ ಏನಿತ್ತು? ನರೇಂದ್ರ ಮೋದಿ ಅವ್ರನ್ನ ತೆಗಿಬೇಕು. ಅವ್ರಿಗೆ ದೇಶ ಏನ್ ಮಾಡ್ಬೇಕು, ಪಾರ್ಲಿಮೆಂಟ್ ಅಲ್ಲಿ ನಿಂತು ಪಾರ್ಲಿಮೆಂಟ್ ಹೇಗ್ ಮಾಡ್ಬೇಕು ಅನ್ನುವಂತ ಯೋಚನೆ ಇಲ್ಲ. ಬಡವನ ಮನೆಗೆ ಏನ್ ಬೇಕು ಅನ್ನೋಂತ ತೋರ್ಸಿದ್ರು. ಬರೀ ಬಾಯಲ್ಲಿ ಹೇಳಿಲ್ಲ, ಆದ್ರೆ ಮಾಡಿ ತೋರಿಸಿದ್ದನ್ನು ನೀವೆಲ್ಲ ನೋಡಿದಿರ. ಕಳೆದ 10 ವರ್ಷದಲ್ಲಿ ಈ ದೇಶ 10ನೇ ಸ್ಥಾನದಲ್ಲಿದ್ದಂತ ದೇಶ ಇವತ್ತು 5ನೇ ಸ್ಥಾನಕ್ಕೆ ಬಂದಿದೆ. ಇನ್ನು 1.5 ವರ್ಷದಲ್ಲಿ ಮೂರನೇ ಸ್ಥಾನಕ್ಕೆ ಹೋಗ್ತೀವಿ ಅನ್ನುವಂತ ಮಾತನ್ನು ಸಹಿತ ಮೋದಿಯವರು ಮತ್ತು ದೇಶದ ಪ್ರಪಂಚದ ಅನೇಕ ಎಕನಾಮಿಸ್ಟ್ಗಳು ಹೇಳ್ತಿದ್ದಾರೆ. ಇನ್ನು ಮುಂದಕ್ಕೊಂದು ಹೆಜ್ಜೆ ಹೋದ್ರು ಏನು ಆಶ್ಚರ್ಯ ಪಡುವುದಿಲ್ಲ ಅನ್ನುವಂಥ ಮಟ್ಟಕ್ಕೆ ಹೇಳ್ತಾ ಇದ್ದಾರೆ. ದೇಶದ GDP growth ಎಲ್ಲಿಗೆ ಬಂದಿದೆ ಅನ್ನುವಂಥದ್ದು ನೋಡಿದಿರ. ಕೊರೋನಾ ಅಂತ ರಾಕ್ಷಸ ಈ ರೋಗ ಬಂದಾಗ್ಲೂ ಭಾರತ ಬರೀ ರೋಗವನ್ನು ಮಾತ್ರ ಫೇಸ್ ಮಾಡ್ಲಿಲ್ಲ.
ಸನ್ಮಾನ್ಯ ಯಡಿಯೂರಪ್ಪನವರಿಗೆ, ನಮ್ಮ ಕುಮಾರಸ್ವಾಮಿ ಅವರಿಗೆ, ಸನ್ಮಾನ್ಯ ನಾಗೇಶ್ ಅಣ್ಣ ಅವರಿಗೆ. ಬಂಧುಗಳೇ, 2 ಗಂಟೆ ತಡವಾಯಿತು. ನಿನ್ನೆ ರಾತ್ರಿ ಆದ್ಮೇಲೆ ಒಂದೊಂದಷ್ಟು ಆದ್ಯತೆಯನ್ನು ಕೊಡ್ತಕ್ಕಂಥದ್ದಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ಕೊನೆಯಲ್ಲಿ ಕೆರೆಗಳಿಗೆ ನೀರನ್ನ ತುಂಬಿಸ್ತಕ್ಕಂಥ ಯೋಜನೆಯನ್ನ ಮಾಡಿ ಪ್ರಾಯಶಃ ಒಂದು ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಇನ್ನೊಂದಷ್ಟು ಸ್ಥಾಯೀತತೆಯನ್ನು ಕೊಡಬೇಕಾಗಿದೆ. ಹತ್ತು ಹಲವಾರು ಯೋಜನೆಗಳಿವೆ. ಸರ್ಕಾರ ಅಂದ್ರೆ ಕೇವಲ 4 ಜನರ ಮಧ್ಯದಲ್ಲಿ ಇರ್ತಕ್ಕಂಥದ್ದಲ್ಲ, ಸಾಮಾನ್ಯ ಜನರ ಒಡನಾಟದಲ್ಲಿ ಪ್ರತಿಯೊಂದನ್ನು ಕೂಡ ಹಂಚಿಕೊಂಡು ಎಲ್ಲರಿಗೂ ಕೂಡ ಸಮಾನತೆಯನ್ನು ನೀಡ್ತಕ್ಕಂಥದ್ದು ನಮ್ಮ ದೇಶದ ನಮ್ಮೆಲ್ಲರ ನಾಯಕರಾದ ಸನ್ಮಾನ್ಯ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಚಿಂತನೆ ಇದೆ. ಅಂತ ಒಬ್ಬ ನಾಯಕ ಅವಶ್ಯಕತೆ ಅನ್ನೋದನ್ನ ಈಗಾಗಲೇ ನಾಗೇಶ್ ಅಣ್ಣ ಅವರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಮತ್ತೆ ನಾನು ಅದನ್ನು ಪುನರಾವರ್ತನೆ ಮಾಡೋಲ್ಲ. ಚುನಾವಣೆ ಬರ್ತಾ ಇದೆ. ಈ ಚುನಾವಣೆಯನ್ನ ಭಾರತ ದೇಶ ನೋಡ್ತಾ ಇಲ್ಲ, ವಿಶ್ವ ನೋಡ್ತಾ ಇದೆ. ವಿಶ್ವ ನೋಡ್ತಾ ಇದೆ ಯಜಮಾನ್ರೆ. ಎಲ್ಲಾದ್ರೂ ಉಂಟೇರಿ 100 ವರ್ಷದ ಕಾಂಗ್ರೆಸ್ ಅಂತಾರೆ. ನಾನು 2 ಸಾರಿ ಕಾಂಗ್ರೆಸ್ ಅಲ್ಲಿ MLA, ಜನತಾದಳದಲ್ಲಿ MLA, ಸ್ವತಂತ್ರವಾಗುವ MLA, BJP MLA ಸಾಧನ. ಆದ್ರೆ ಯಾರೇ ನಿಮ್ಮ ನಾಯಕ ಪ್ರಧಾನಿ ಅಭ್ಯರ್ಥಿ ಅಂದ್ರೆ 2 ವರ್ಷದ ಯೋಚನೆ ಮಾಡಿ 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 INDIA ಮಾಡಿದ್ರು, ಕಡೆ ಹೋಯ್ತು, ಎಲ್ಲ ಚಿತ್ರ ಭದ್ರ ಆಗೋದ್ರು. ಇಂದವ್ರು ತಗೊಂಡೋಗಿ ದೇಶಕ್ಕೆ ಕೊಟ್ರೆ ಈ ದೇಶದ ಪರಿಸ್ಥಿತಿ ಏನಿರ್ತದೆ? ಆದ್ರೆ ಭಾರತ ಮಾತೆ ಭಾರಿ ದೊಡ್ಡವಳು. ಆ ತಾಯಿ ಎಲ್ಲ ಒಂದ್ ಕಡೆ ಇವೆಲ್ಲವನ್ನು ನೋಡ್ತಾ ಇದ್ದಾಳೆ. ದಯಮಾಡಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ, ಬಿಜೆಪಿಯ ಕಮಲದ ಗುರುತಿಗೆ ತಮ್ಮ ಮತ ನೀಡೋದ್ರ ಮುಖೇನ ನನ್ನ ಕ್ರಮ ಸಂಖ್ಯೆ 3, ಮೊನ್ನೆ ಸುರೇಶ್ ಬಾಬು ಹೇಳ್ತಾರೆ ಚಿಕ್ಕನಾಯಕನಹಳ್ಳಿ ಕ್ರಮ ಸಂಖ್ಯೆ 3, ಊರಿಗೆಲ್ಲ ನೀರು ರೋಡ್ಗೆಲ್ಲ ಟಾರು ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾನು ಬದ್ಧನಾಗಿರ್ತೀನಿ, ಆ ಕೆಲಸ ನಾವು ಮಾಡ್ತೀವಿ. ದಯಮಾಡಿ ನಿಮ್ಮ ಓಟಿನ ಬೆಲೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ತುಮಕೂರಿನಲ್ಲಿ ಮನೆ ಮಾಡಿದ್ದೀನಿ, ತುಮಕೂರಿನಲ್ಲೇ ವಾಸ ಮಾಡ್ತಾ ಇದ್ದೀನಿ, ತುಮಕೂರಿನಲ್ಲೇ ಇರ್ತೀವಿ, ಪ್ರತಿಯೊಂದನ್ನು ಕೂಡ ಗಮನಿಸ್ತೀವಿ. ತುಮಕೂರು ಎಷ್ಟು ಮುಖ್ಯನೋ ತಿಪಟೂರು ಕೂಡ ಅಷ್ಟೇ ಮುಖ್ಯ ಅನ್ನೋದನ್ನ ನಾನು ಗಣನೆಗೆ ತೆಗೆದುಕೊಂಡು ನಿಮ್ಮ ಜೊತೆಯಲ್ಲಿ ಇರ್ತೀನಿ. ಕೇವಲ 6 ತಿಂಗಳಲ್ಲಿ ಒಂದು 2-3 ಸಾವಿರ ಜನರ ಹೆಸರನ್ನು ಹೇಳುವಷ್ಟು ಒಂದು ಬುದ್ಧಿವಂತಿಕೆಯನ್ನು ಪ್ರದರ್ಶನ ಮಾಡ್ತೀನಿ. ಈ ಚುನಾವಣೆ ದೇಶದ ಚುನಾವಣೆ, ಭಾರತೀಯರ ಸಾರ್ವಭೌಮತೆಯ ಚುನಾವಣೆ. ಈ ಚುನಾವಣೆಯಲ್ಲಿ ನಿಮ್ಮ ಮತಕ್ಕೆ ತುಂಬಾ ಬೆಲೆ ಇದೆ. ದಯವಿಟ್ಟು ತಿಪಟೂರಿನ ಮಹಾಜನತೆ ಯಾವಾಗಲೂ ಕೂಡ ಬಿಜೆಪಿಯ ಭದ್ರಕೋಟೆ. ನೀವು ಓಟ್ ಹಾಕೋದಿಲ್ಲ ಅಂತ ನಾನು ಹೇಳೋದಿಲ್ಲ. ಈ ಸಾರಿ JDS ಮತ್ತೆ ಬಿಜೆಪಿ ಒಂದಾದಾಗ ಏನ್ ಮಾಡ್ಬೇಕು ಸಂತಣ್ಣ? ಹೆಚ್ಚು ಲೀಡ್ ಕೊಡ್ಬೇಕು. ಆ ಲೀಡರ್ನ ನೀವು ಕೊಟ್ಟಾಗ ಪಾರ್ಲಿಮೆಂಟ್ ಅಲ್ಲೂ ಕೂಡ ಅದರ ಪ್ರಸ್ತಾಪವನ್ನು ಮಾಡ್ತಕ್ಕಂಥದಕ್ಕೆ ಅವಕಾಶ ಮಾಡಿಕೊಡಿ. ಬಿಜೆಪಿ ಅಭ್ಯರ್ಥಿಯಾದ ನನ್ನನ್ನು ಗೆಲ್ಸ್ಕೊಡಿ. ತುಮಕೂರು ಯಾವ ರೀತಿ ಬೆಳವಣಿಗೆ ಆಗ್ಬೇಕು ಅನ್ನೋದಕ್ಕೆ ನನ್ನ ಗೋವಿಂದರಾಜ ನಗರವನ್ನು ಉದಾಹರಣೆಯಾಗಿ ಇಟ್ಕೊಂಡು 8 ವಿಧಾನಸಭಾ ಕ್ಷೇತ್ರಗಳು ಕೂಡ ಆದ್ಯತೆ ಮೇಲೆ ಕೆಲಸವನ್ನ ಮಾಡಿ ನಿಮ್ಮ ಮೆಚ್ಚುಗೆಯನ್ನು ಗಳಿಸ್ತೀನಿ. ನಿಮ್ಮ ಆಶೀರ್ವಾದ ಮಾಡಿ, ಕಮಲಕ್ಕೆ ಆಶೀರ್ವಾದ ಮಾಡಿ ಬಿಜೆಪಿಯನ್ನು ಗೆಲ್ಲಿಸಿ ನರೇಂದ್ರ ಮೋದಿ ಅವರನ್ನು 3ನೇ ಬಾರಿಗೆ ನಮ್ಮ ನಾಯಕರಾದ ದೇವೇಗೌಡರ ಆಶಯದಂತೆ ಪ್ರಧಾನಿ ಮಾಡತಕ್ಕಂಥದಕ್ಕೆ ನಾವೆಲ್ಲರೂ ಹೆಜ್ಜೆ ಹಾಕೋಣ ಅನ್ನೋ ಮಾತನ್ನು ಹೇಳಿ, ಸನ್ಮಾನ್ಯ ಯಡಿಯೂರಪ್ಪನವರು ಮೋಸ್ಟ್ಲಿ 22ನೇ ತಾರೀಕು ತುಮಕೂರಿಗೆ ಬರೋರಿದ್ದಾರೆ. ಸನ್ಮಾನ್ಯ 24ನೇ ತಾರೀಕು ನಮ್ಮ ರಾಷ್ಟ್ರದ ಉಕ್ಕಿನ ಮನುಷ್ಯ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರು 24ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆ KB cross ಬರ್ತಾ ಇದ್ದಾರೆ. ದಯಮಾಡಿ ತಾವೆಲ್ಲರೂ ಕೂಡ ಅವತ್ತು ಬರಬೇಕು. ಅವ್ರದೇ ಕೋಆಪರೇಟಿವ್, ಅವ್ರದೇ ಬೆಂಬಲದ ಬೆಲೆ, ಅವ್ರದೇ ಕಾಡುಗೊಲ್ಲರನ್ನ STಗೆ ಸೇರಿಸ್ತಕ್ಕಂಥದ್ದು. ಅವತ್ತು ಬಂದು ಅವ್ರನ್ನ ಏನಾದ್ರು ಅವ್ರ ಮನಸ್ಸನ್ನ ಗೆಲ್ತಕ್ಕಂಥ ಪ್ರಯತ್ನವನ್ನ ನಿಮ್ ಸೋಮಣ್ಣ ಮತ್ತು ಬಿಜೆಪಿ ಎಲ್ಲ ನಾಯಕರು ವಂಚಿಸಿ ತಾವೆಲ್ಲರೂ ಕೂಡ ಕ್ರಮಬದ್ಧವಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ಬಿಸಿಲಿರ್ತದೆ. ಬೆಳಿಗ್ಗೆ 6:30 7 ಗಂಟೆಯಿಂದ 10 ಗಂಟೆವರೆಗೆ, ಮತ್ತೆ 3 ಗಂಟೆಯಿಂದ ರಾತ್ರಿ 5, 5:30, 6 ಗಂಟೆವರೆಗೂ ಟೈಮ್ ಇದೆ. ದಯವಿಟ್ಟು 100ಕ್ಕೆ 100 ವೋಟ್ ಮಾಡಿ. ನೀವು ಎಷ್ಟು ಪರ್ಸೆಂಟ್ ವೋಟ್ ಮಾಡ್ತೀರೋ ಬುದ್ಧಿವಂತರು ಅಷ್ಟು ಸಂಖ್ಯೆಯಲ್ಲಿ ನಾವು ಗೆಲ್ಬೋದು. ತಮ್ಮ ಆಶೀರ್ವಾದ ಕೊಡಿ. ಒಬ್ಬ ಸೋಮಣ್ಣ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಕೆಲಸ, ಒಬ್ಬ ಅನುಭವ ಇರ್ತಕ್ಕಂಥ ರಾಜಕಾರಣಿ ಏನನ್ನ ಮಾಡ್ಬೋದು ಅನ್ನೋದಕ್ಕೆ ನಾನು ಒಂದು ದೊಡ್ಡ ಉದಾಹರಣೆ ಆಯ್ತೀನಿ. ನಿಮ್ಮ ಆಶೀರ್ವಾದ ಇರಲಿ. ಬಿಜೆಪಿಯನ್ನ ಗೆಲ್ಲಿಸಿ ದೇಶವನ್ನ ಒಂದು ಸಮಗ್ರ ರೀತಿಯಲ್ಲಿ ಅಭಿವೃದ್ಧಿ ಆಗೋದಕ್ಕೆ ಅವಕಾಶ ಮಾಡಿ. ಅದೇ ರೀತಿ ತುಮಕೂರು ಲೋಕಸಭಾ ಕ್ಷೇತ್ರವು ಕೂಡ 28ರಲ್ಲಿ ಒಂದು ಮಾದರಿ ಲೋಕಸಭಾ ಕ್ಷೇತ್ರ ಆಗೋದಕ್ಕೆ ನನಗೆ ಆಶೀರ್ವಾದ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಭಾರತ್ ಮಾತಾ ಕಿ. ಬಾಡಿಗೆ ಕೊಡ್ಬೇಕಾಗಿಲ್ಲ, ಸರ್ಕಾರ ಇರೋದಕ್ಕೆ ಜಿಲ್ಲಾಧಿಕಾರಿ ಅಲ್ಲಿರ್ತಾರೆ, ತಹಸೀಲ್ದಾರ AC ಇಲ್ಲಿರ್ತಾರೆ. ವಾರಕ್ಕೆ ಒಂದಿನ ಇಲ್ಲೇ ಬಂದು ಬೆಳಿಗ್ಗೆಯಿಂದ ಸಂಜೆ ಗಂಟೆ ಕೂತ್ಕೋತೀನಿ. ಬೇರೆ ದಿನಗಳಲ್ಲೂ ಕೂಡ ಬರ್ತೀನಿ, ನಿಮ್ ಋಣ ತೀರ್ತೀನಿ. ಕಚೇರಿನೂ ಮಾಡೋಣ, ಮನೇನೂ ಮಾಡೋಣ, ಎಲ್ಲರ ಜೊತೆ ಒಡನಾಡಿ ಆಗಿರೋಣ. ಕಚೇರಿ ಮಾಡಿದ ತಕ್ಷಣ ಕಚೇರಿ ಓಪನ್ ಆಗೋದಿಲ್ಲ, ಮನ್ಸು ಓಪನ್ ಆಗ್ಬೇಕು. ನಾನು ಜನರ ಮಧ್ಯದಲ್ಲಿದ್ದೀನಿ, ಜನರ ಜೊತೆಯಲ್ಲಿ ಇರ್ತೀನಿ, ಜನರ ಋಣ ತೀರ್ತೀನಿ. ನೀವು ಆಶೀರ್ವಾದ ಮಾಡಿ.